ರಾಜ್ಯ ಸರ್ಕಾರದಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗುವ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ಕೋಲಿ ಕಬ್ಬಲಿಗ ಸಮಾಜದವರು ಮೂಲ ಜಾತಿ ಕಾಲಂ ಒಂಬತ್ತರಲ್ಲಿ ಕಬ್ಬಲಿಗ ಸಂಕೇತ ಸಂಖ್ಯೆ A zero five double eight ಎಂದು ಬರೆಸಬೇಕೆಂದು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ ಒತ್ತಾಯಿಸಿದ್ದಾರೆ. ಕಲಬುರಗಿ ನಡೆದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಲ ಜಾತಿ ಕಾಲಂ ಒಂಬತ್ತರಲ್ಲಿ ಕಬ್ಬಲಿಗ ಎಂದು ಬರೆಸಿ, ಉಪಜಾತಿ ಕಾಲಂ ಹತ್ತರಲ್ಲಿ ಕೋಲಿ ಸಂಕೇತ A zero seven one two ಮತ್ತು ಪರ್ಯಾಯ ಪರಜಾತಿ ಕಾಲಂ ಹನ್ನೊಂದರಲ್ಲಿ ಟೋಕರಿ ಕೋಲಿ ಸಂಕೇತ ಸಂಖ್ಯೆ ಸಿ ಇಪ್ಪತ್ತೆರಡು ಪಾಯಿಂಟ್ ಟು ಎಂದು ಬರೆಸಬೇಕೆಂದು ಮನವಿ ಮಾಡಿದರು.
ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಬಂದು ಆ ಸಭೆಯಲ್ಲಿ ಕೂಡ ಅವರು ಕ ಅವರ ಸಮಾಜದವ್ರಿಗೆ ಕೂಡ ಕುರುಬರು ಅಂಥೇಳಿ ಬರೆಸ್ಬೇಕು ಅಂಥೇಳಿ ಆದೇಶ ನೀಡಿದ್ರು. ಅದರಿಂದ ಜನಸಂಖ್ಯೆಯೂ ಕೂಡ ಹೆಚ್ಚು ಒಂದೇ ಒಂದೇ ಹೆಸರು ಬರೆಸೋದ್ರಿಂದ ನಮ್ಮ ಜನಸಂಖ್ಯೆ ಎಷ್ಟು ಇದೆ ಎಂಬುದು ಗೊತ್ತಾಗ್ತದೆ. ಬೇರೆ ಬೇರೆ ಬರ್ಸೋದ್ರಿಂದ ಜನಸಂಖ್ಯೆ ಕಡಿಮೆ ಆಗಿ ಇದು ಒಳ್ಳೆಯ ಸಂದೇಶ ಹೋಗೋದು ನಮ್ಮ ಮಾತನ್ನು ಕೂಡ ಅವ್ರು ಹೇಳಿದ್ರು. ಆ ಸಭೆಯಲ್ಲಿ ನಾವು ಕೂಡ ಇದ್ದೇವೆ. ನಾವು ಕೂಡ ನಮ್ಮ ಸಮ ಪೂರ್ವಭಾವಿಯಾಗಿ ಮೊದಲು ನಮ್ಮ ಎಲ್ಲ ಅವ್ವ ನಮ್ಮ ಯಾಕೇರಿಯವರು, ಶಾಂತಪ್ಪ ಕೋಡಿಯವರು, ಬಸವರಾಜ ಬೂದಿಯಾಳವರು, ನಮ್ಮ ಸಮಾಜದ ಅತ್ಯಂತ ಹಿರಿಯ ನಾಯಕರಾದಂಥ ಶಿವಶರಣಪ್ಪಣ್ಣ ಕೂಬಾಳ್ ಅವರು, ರಾಜ್ಯ ಮಟ್ಟದ ನಾಯಕರಾದಂಥ ನಮ್ಮ ಶಿವಕುಮಾರ್ ನಾಟಿಕರ್ ಅವರು, ಮತ್ತು ಔಂಟಿಯವರು, ಲಕ್ಷ್ಮಣ ಔಂಟಿಯವರು, ನಮ್ಮ ಬಸವರಾಜ್ ಸಪ್ಪನಗೋಳವರು, ಅಫ್ಜಲ್ಪುರ್ ತಾಲೂಕು ಅಧ್ಯಕ್ಷರಾದಂಥ ಮಾರಾ ಯಕ್ಷಿಯವರು, ಮತ್ತು ಖ್ಯಾತ ನ್ಯಾಯವಾದಿಗಳು ಮತ್ತು ಹೈಕೋರ್ಟ್ದಾಗ ಮಾಡ್ತಾರೆ ಈಗ ನ್ಯಾಯವಾದಿಯವರು ನಮ್ಮ ಕನಕಗಿರಿಯವರು, ಗುಂಡು ಐನಾಪುರವರು, ನಮ್ಮ ಸಮಾಜದ ಅಂಬಿಗರ ಚೌಡಯ್ಯನ ಅಧ್ಯಕ್ಷರಾದಂಥ ಅಮೃತ್ ಡಿಗ್ಗಿಯವರು, ವಿಜಯಕುಮಾರ್ ಹದ್ಗಲ್ ಅವರು, ಮತ್ತು ಸಾಯಿಬಣ್ಣ ಎಲ್ಲರೂ ಬಂದ ಎಲ್ಲರೂ ಇದರಲ್ಲಿ ಭಾಗವಹಿಸ್ಲಕ್ಕೆ ಭಾಳ ಉತ್ಸುಕರಾಗಿ ಬಂದಿದ್ದಾರೆ.
ಕನಕಗಿರಿ ರಾಜಗೋಪಾಲ್ ರೆಡ್ಡಿ ಜಾಲಗಾರ
ನಮ್ಮದು ನಾಳೆ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ಕಾಲಮ್ ನಂಬರ್ ನೈನ್ ರಲ್ಲಿ
ತಡ್ರಿ ಕಬ್ಬಲಿಗ
A dash zero five double eight ಅದರಲ್ಲಿ ಕಬ್ಬಲಿಗ ಅಂತ ಬರೆಸಲು ನಾನು ತಮ್ಮ ಮೂಲಕ ನಮ್ಮ ಸಮಾಜದವರಿಗೆ ಮನವಿ ಮಾಡುತ್ತೇನೆ. ಆಮೇಲೆ ಕಾಲಮ್ ನಮ್ ನಮ್ಮ ಬ ರಾಜಗೋಪಾಲ್ ರೆಡ್ಡಿಯವರು ಕೂಡ ಬಂದಿದ್ದಾರೆ.
ಹಾಂ ಬರ್ರಿ.
Column number ten A dash zero seven one two ಕೋಳಿ ಕೋಳಿ ಆರ್ ಕೋಲಿ.
ಕೋಲಿ ಕರೆಕ್ಟ್ ಕೋಲಿ
ಕಾಲಮ್ ನಂಬರ್ ಹನ್ನೊಂದು C dash double two point two ಟೋಕ್ರೆ ಕೋಳಿ.
ಪರ್ಯಾಯ ಪರ್ಯಾಯ ಪದ.
ಪರ್ಯಾಯ ಪದಗಳು ಕೂಡ ಬರೆಸಬೇಕು. ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಿ ಕಬ್ಬಲಿಗೆ ಅಂತ ಹೇಳ್ತಾರೆ. ಹೆಚ್ಚಿನ ಪದ ಅಂದ್ರೆ ನಮ್ಮದೆಲ್ಲ ಸರ್ಟಿಫಿಕೇಟ್ಗಳು ಕೊಟ್ಟಿದ್ದು ಕಬ್ಬಲಿಗೆ ಅಂತ ಇರೋದ್ರಿಂದ ಕಬ್ಬಲಿಗೆ ಅಂಥೇಳಿ ಬರ್ಸೋದ್ರಿಂದ ಸಮಾಜದ ಎಷ್ಟು ಜನಸಂಖ್ಯೆ ಇದ್ದಿದೆ ಅಂಥೇಳಿ ಒಂದು ನಮಗೆಲ್ಲ ಅರಿವು ಬರ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಕೇಂದ್ರಕ್ಕೆ, ರಾಜ್ಯಕ್ಕೆ, ರಾಜ್ಯದ ಮುಖಾಂತರ ಕೇಂದ್ರಕ್ಕೆ ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ, ಮೊಗವೀರ ಅಂಥೇಳಿ ಕೆಲವು ಪದಗಳು ಕೂಡ ಕಳಿಸ್ತಕ್ಕಂಥದ್ದು ಅನುಕೂಲ ಆಗ್ತದೆ ಎಂಬ ಭಾವನೆಯಿಂದ ಇಡೀ ಸಮಾಜದವರು ಒಕ್ಕಟ್ಟಾಗಿ ಮೊದಲನೇ ಹೆಸರು ಜಾತಿ ಅಂತೇಳಿ ಬಂದ ಕಾಲಮ್ದಲ್ಲಿ ನೈನ್ದಲ್ಲಿ ಕಬ್ಬಲಿಗ ಅಂತೇ ಬರೆಸಬೇಕು. ಎರಡನೇದು ಕಾಲಮ್ ನಂಬರ್ ಟೆನ್ನಲ್ಲಿ ಕೋಲಿ ಅಂತ ಬರ್ಸ್ಬೇಕು. ಕೋಲಿನೂ ಅಂತಾರೆ, ಅದಕ್ಕೆ ಕೋಳಿನೂ ಅಂತಾರೆ. ಕೆಲವು ಬ ಮಾತು ಭಾಷೆಗಳಲ್ಲಿ ಕೆಲವು ಡಿಫ್ರೆನ್ಸ್ ಆಗಿ ಕೋಲಿ ಆರ್ ಕಬ್ಬು ಕೋಳಿ. ಆಮೇಲೆ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಟೋಕ್ರೆ ಕೋಳಿ. ಈ ಮೂರು ಪದಗಳು ಬರೆಸ್ಬೇಕಂಥೇಳಿ ನಮ್ಮ ದಯವಿಟ್ಟು ನಿಮಗೆ ಕೈ ಮುಗಿತೀನಿ. ಇದರ ಏಳು ಜಿಲ್ಲಾಕರ ಬರಪ್ಲೆ ಮಾಡಿರಿ. ಇಲ್ಲೇ ನಮ್ಮ ಸುತ್ತಾನೆ ಬರೆದ್ರಂದ್ರೆ ಅವು ಮುಂದಕ್ಕಿಂದ್ರೆ ಯಾರು ಓದಲ್ಲಿ ಕೆರೆ ಮೋಡ್ ಸುತ್ತನೇ ಬರ್ತಾವೆ ಒಂದೊಂದು ಸಲ ಇವು ಕೆಲವು ವರ್ಡ್ಗಳು. ಅದಕ್ಕೆ ಇದು ಭಾಳ ಅರ್ಥಪೂರ್ಣವಾದಂಥದ್ದು.
ಕಲ್ಯಾಣ ಕಲ್ಯಾಣ ಕರ್ನಾಟಕ
ದೊಡ್ಡ ಸಮಾಜ ಇರೋದ್ರಿಂದ ಈ ಸಮಾಜ ಒಂದು ಒಕ್ಕಟ್ಟು ಆಗ್ಬೇಕಾದ್ರೆ ಉದಾನಿಯವರೆಲ್ಲ ಒಳ್ಳೆ ಮಂದಿ ಅವರೆಲ್ಲ ಮಾಡ್ತಾರೆ. ಆದ್ರೂ ಕೂಡ ನೀವೆಲ್ಲರೂ ಶಿ ಹಿರಿಯರು ಬಂದಿರಿ. ಈ ದೊಡ್ಡ ದೊಡ್ಡ ಸಮಾಜಗಳು ಕೂಡ ನೀವೆಲ್ಲ ಈ ವೀರಶೈವ ಲಿಂಗಾಯತ್ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಎಲ್ಲರಿಗೆ ದುನಿಯದ ಬರೆದು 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 ಒಯ್ದು ಮುಟ್ಸ್ಬಿಟ್ರಿ ಮ್ಯಾಲೆ ಅವ್ರಿಗೆ ಪೂರ. ಇವು ಅತ್ಯಂತ ಕಷ್ಟದಾಗಿದ್ದಂಥ ಸಮಾಜ.
ಕನಿಷ್ಠ
ಬರ್ದಾರ ಬರ್ದಾರ ಬಾ ಬರ್ದಾರ ಬರ್ ನಿನ್ನ ನಿನ್ನ ಬರ್ದಾರ ನಿಮ್ಗೆ ಅರೆಸ್ಟ್ ಮಾಡಿದ್ರು.
ಇವ್ರಿವ್ರು ಭಾಳ ಇತ್ತೀಚೆಗೆ ಇವರು ಮಕ್ಕಳು ದಿನ ಬರೀತಾರೆ.
ಅದ್ರದ್ದು ಮುಖ್ಯ ಅಲ್ಲ ಇದು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.